ಚಿಕ್ಕಜಾಜೂರು ಯೋಜನಾ ಕಚೇರಿ ವ್ಯಾಪ್ತಿಯ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ತಾಲೂಕಾ ಮಟ್ಟ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮವನ್ನು ಚಿಕ್ಕಜಾಜೂರು ಸಿದ್ದೇಶ್ವರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಉದ್ಘಾಟನೆಯನ್ನು ಕುಮಾರಿ ನೇತ್ರಾವತಿ ಕೆ, ಪಿಎಸ್ಐ, ಚಿಕ್ಕಜಾಜೂರು ಪೊಲೀಸ್ ಠಾಣೆ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಪ್ರಾಸ್ತಾವಿಕ ಮಾತನ್ನ ಜ್ಞಾನ ವಿಕಾಸ ಯೋಜನಾಧಿಕಾರಿಯಾದ ರತ್ನಾ ಮೈಪಾಲ್, ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿರುವ ಶ್ರೀ ತಿಪ್ಪೇಸ್ವಾಮಿ ಶಿಕ್ಷಕರು ಚಿಕ್ಕಜಾಜೂರು ಮತ್ತು ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿರುವ ರೂಪಶ್ರೀ ಆಪ್ತ ಸಮಾಲೋಚಕರು, ಸಮುದಾಯ ಆರೋಗ್ಯ ಇಲಾಖೆ ಬಿ ದುರ್ಗಾ ತಾಲೂಕಿನ ಯೋಜನಾಧಿಕಾರಿಗಳಾದ ವಸಂತ್, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಜನಜಾಗೃತಿ ವೇದಿಕೆ ಸದಸ್ಯರಾದ ದೇವರಾಜ್ ಅಂಡ್ ಡಿಸಿ ಮೋಹನ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಸಭಾಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಂಜಲಿ ಮೋಹನ್ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ರಂಗೋಲಿ ಸ್ಪರ್ಧೆ, ಪುಷ್ಪಗುಚ್ಛ ಸ್ಪರ್ಧೆ, ಸಾಂಸ್ಕೃತಿಕ ನೃತ್ಯ ಸ್ಪರ್ಧೆ, ಕರಕುಶಲ ವಸ್ತುಗಳ ಸ್ಪರ್ಧೆ ಆಯೋಜಿಸಲಾಗಿದ್ದು, ತೀರ್ಪುಗಾರರಾಗಿ ಆಗಮಿಸಿರುವ ಸೀತಾ ಲಕ್ಷ್ಮಿ ಸಂಪನ್ಮೂಲ ವ್ಯಕ್ತಿಗಳು ಅತ್ಯುತ್ತಮವಾಗಿ ತೀರ್ಪನ್ನು ನೀಡಿದ್ದು, ಈ ಸ್ಪರ್ಧೆಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ಜ್ಞಾನ ವಿಕಾಸ ಕೇಂದ್ರದ ಸದಸ್ಯರಿಗೆ ವಿತರಿಸಲಾಯಿತು. ನಿವೃತ್ತ ಶಿಕ್ಷಕರಾದ ಯತಿರಾಜ್ ಅವರು ಒಕ್ಕೂಟದ ಅಧ್ಯಕ್ಷರಾದ ಆಶಾಲತಾ, ಪ್ರತಿನಿಧಿಯಾದ ವೀಣಾ ನಿರೂಪಿಸಿದರು. ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ರಂಜಿತ್ ಸ್ವಾಗತಿಸಿದರು. ಮೇಲ್ವಿಚಾರಕರಾದ ನೀಲವ್ವ ವಂದಿಸಿದರು. ಸೇವಾ ಪ್ರತಿನಿಧಿಗಳು, ಕೇಂದ್ರದ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಕೆ ನಾಗರಾಜ್.
ಇರ್ತಕ್ಕಂಥ ಮುಖ್ಯ ಅತಿಥಿಗಳಿಗೂ, ಗಣ್ಯರಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಹಿಳಾ ಮಣಿಯರು ಎಲ್ರಿಗೂ ಬೆಳಗಿನ ಶುಭೋದಯಗಳು, ನಮಸ್ಕಾರ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಪುಣ್ಯ ನಂದು ಉದ್ಘಾಟಕರಾಗಿ ನನ್ನನ್ನು ಆಹ್ವಾನಿಸಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು. ಸಮಯ ಸ್ವಲ್ಪ ಕಡಿಮೆ ಇದೆ, ಇಲ್ಲಾಂದ್ರೆ ನಿಮ್ಮನ್ನೆಲ್ಲ ಉದ್ದೇಶಿಸಿ ಬಹಳಷ್ಟು ಮಾತಾಡುವಷ್ಟು ಇಚ್ಛೆ ಇದೆ. ಒಂದು ಅರ್ಜೆಂಟ್ ಮೀಟಿಂಗ್ ಹೋಗ್ಬೇಕಾಗಿರೋದ್ರಿಂದ, ಒಂದು ಮನೆಯಲ್ಲಾಗ್ಲಿ ಒಂದು ಸಮಾಜದಲ್ಲಾಗ್ಲಿ ಮಹಿಳೆ ಆರೋಗ್ಯವಾಗಿದ್ಲು, ವಿದ್ಯಾವಂತಳಿದ್ಲು, ಹಣಕಾಸು ವಿಚಾರದಲ್ಲಿ ಸ್ವಲ್ಪ ದೊಡ್ಡ ಮಟ್ಟಿಗಲ್ಲ ಅಂದ್ರೂ ಸ್ವಲ್ಪ ಮಟ್ಟದ ಬಲ ಹೊಂದಿರೋಳಿದ್ರೆ ಆ ಕುಟುಂಬ ಮತ್ತೆ ಆ ಸಮಾಜ ಸದೃಢವಾಗಿರುತ್ತೆ. ಅದು ಬೇಕು ಅಂತ ಏನಿಲ್ಲ. ಸಮಾಜದಲ್ಲಿ ಏನ್ ನಡೀತಾ ಇದೆ, ಮನೇಲಿ ಏನ್ ನಡೀತಾ ಇದೆ, ಅದ್ರಲ್ಲಿ ನಮ್ಮ ಪಾತ್ರ ಏನು, ಆ- ಅದಷ್ಟು ಮಿನಿಮಮ್ ಎಜುಕೇಶನ್ ಇದ್ರೂನು, ಒಂದು ಟೆಂತ್ ಸ್ಟ್ಯಾಂಡರ್ಡ್ ಅಷ್ಟು ಗ್ರಾಜುಯೇಷನ್ ಇದ್ರೂನು you can handle anything. ಅಷ್ಟು ಸಾಮಾನ್ಯ ಜ್ಞಾನ ಇತ್ತು ಅಂತಂದ್ರೆ ನಿಮ್ಗೆ ಏನ್ ನಡೀತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳುವಷ್ಟು ಮೆಂಟಲಿ ನೀವು ರೆಡಿ ಇರ್ತೀರಿ ಅಂತ ಹೇಳಿ. ಅಟ್ the same time ಒಂದು ಫಿನಾನ್ಷಿಯಲ್ ಸ್ಟೆಬಿಲಿಟಿ, ಪ್ರತಿಯೊಂದಕ್ಕೂ ನಮ್ಮ ವೈಯಕ್ತಿಕ ಖರ್ಚಿಗೂ ಗಂಡನ ಮೇಲೋ, ತಂದೆ ತಾಯಿ ಮೇಲೋ, ಅಥವಾ ಅಣ್ಣ ತಮ್ಮಂದಿರ ಮೇಲೋ, ಅತ್ತೆ ಮಾವಂದಿರ ಮೇಲೋ ಡಿಪೆಂಡ್ ಆಗೋದನ್ನ ಬಿಟ್ಟು ಅಟ್ಲೀಸ್ಟ್ ನಿಮ್ಮ ವೈಯಕ್ತಿಕ ಖರ್ಚುಗಳನ್ನ ಭರಿಸುವಷ್ಟಾದ್ರೂ ನೀವು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಇರಬೇಕು. ನನಗೇನೋ ಬೇಕು, ನನಗೇನೋ ಇಷ್ಟ ಆಯ್ತು, ಈಗ ಸಡನ್ ಆಗಿ ಮಗು ಏನೋ ಕೇಳ್ತಾ ಇದೆ, ಅಥವಾ ನನಗೆ ಏನೋ ಒಂದು ಇಷ್ಟ ಆಯ್ತು ಎಲ್ಲೋ ಹೋದಾಗ ಅದನ್ನ ತಗೊಳ್ಳೋದಕ್ಕೆ ನಾನು ಇಂಡಿಪೆಂಡೆಂಟ್ ಇರಬೇಕು, ನನಗೆ ಸ್ವಾತಂತ್ರ್ಯ ಇರಬೇಕು. ಅಷ್ಟಾದ್ರೂ ಫಿನಾನ್ಷಿಯಲ್ ಸ್ಟೆಬಿಲಿಟಿ ಪ್ರತಿಯೊಬ್ಬ ಹೆಣ್ಮಕ್ಳು, that specially ನಮ್ಮ ಇಂಡಿಯಾದಲ್ಲಿ ಇದ್ರೆ ಆರೋಗ್ಯದಲ್ಲಿ, ಎಜುಕೇಶನ್ ಅಲ್ಲಿ ಮತ್ತೆ financial status minimum, not maximum. ಎಲ್ಲರೂ ರಾಯಲ್ ಆಗಿರೋ ತರ ಆಗೋದಿಲ್ಲ. ಮಿನಿಮಮ್ ಸ್ಟೆಬಿಲಿಟಿ ಇಟ್ಕೊಂಡು ಬಂದ್ರೆ we can do wonders in this society. So ಒಬ್ಬ ಮಹಿಳೆ ಆರೋಗ್ಯವಂತಳಾಗಿದ್ದಾಳಂದ್ರೆ ಅವ್ರ ಮನೆಯಲ್ಲಿರೋ ಇಡೀ ಫ್ಯಾಮಿಲಿ, ಗಂಡ, ಮಕ್ಕಳು, ಅತ್ತೆ, ಮಾವ, ಅವ್ರಿಗೆ ಏನ್ ಕೊಡ್ಬೇಕು, ಏನ್ ಕೊಡ್ಬಾರ್ದು, ಯಾವ ಊಟ ಮಾಡ್ಬೇಕು, ಯಾವ ಊಟ ಮಾಡಬಾರ್ದು, ಯಾವ್ದು ಆರೋಗ್ಯಕರ, ಅಕಸ್ಮಾತ್ ಒಂದ್ ಏನೋ ಹೆಲ್ತ್ ಪ್ರಾಬ್ಲಮ್ ಆದ್ರೆ ಅವ್ರನ್ನ ಹೇಗ್ ಟ್ರೀಟ್ ಮಾಡ್ಬೇಕು ಅನ್ನೋವಷ್ಟು ನಾಲೆಡ್ಜ್ ಇರುತ್ತೆ ಅವಳು ಆರೋಗ್ಯವಾಗಿದ್ರೆ. ಅಂಡ್ ಆ ಇಡೀ ಕುಟುಂಬ ಆರೋಗ್ಯ ಇರುತ್ತೆ. ಆ ತರದ ಒಂದ್ ಹತ್ತು ಕುಟುಂಬ ಒಂದ್ ಸಮಾಜದಲ್ಲಿ ಆರೋಗ್ಯವಾಗಿದೆ ಅಂತಂದ್ರೆ ಆ ಇಡೀ ಸೊಸೈಟಿ ಆರೋಗ್ಯವಾಗಿರುತ್ತೆ. ಅದೇ ಒಂದ್ ಹೆಣ್ಮಕ್ಳು ಮಿನಿಮಮ್ ಎಜುಕೇಶನ್ ಇತ್ತು ಅಂದ್ರೆ ಅವ್ರ ಮಕ್ಳಿಗೆ ಏನ್ ಕನ್ಸ್ ಕಾಣ್ತಾಳೆ, ಕನ್ಸ್ ಕಾಣಕ್ ಶುರು ಮಾಡ್ತಾಳೆ. ಅವ್ರ ಮಕ್ಳಿಗೆ ಏನ್ ಓದಿಸ್ಬೇಕು, ಏನ್ ಓದಿಸ್ಬಾರ್ದು, ಯಾವ ತರ ರೆಡಿ ಮಾಡ್ಬೇಕು, ಯಾವ ತರ ರೆಡಿ ಏನ್ ಕೊಡ್ಬೇಕು, ಏನ್ ಕೊಡ್ಬಾರ್ದು, ಏನ್ ಹೇಳ್ಕೊಡ್ಬೇಕು, ಏನ್ ಹೇಳ್ಕೊಡ್ಬಾರ್ದು, ಯಾವ್ದು ಗುಡ್, ಯಾವ್ದು ಬ್ಯಾಡ್, ಯಾವ್ದು ರೈಟ್, ಯಾವ್ದು ರಾಂಗ್, ಅಟ್ಲೀಸ್ಟ್ ಅವಳು ಡಿಸೈಡ್ ಮಾಡೋದು ಅಂದ್ರೆ ಇಡೀ ಹೋಲ್ ಕುಟುಂಬನ ಅದು ಇನ್ಫ್ಲೂಯೆನ್ಸ್ ಮಾಡುತ್ತೆ. ಆ ಇಡೀ ಕುಟುಂಬನೂ ಅದೇ ತರ ತಯಾರಿ ಆಗುತ್ತೆ. ಅದೇ ರೀತಿ ಆ ಒಂದು ಹೆಣ್ಮಕ್ಳು ಮನೆಯಲ್ಲಿ ಫಿನಾನ್ಷಿಯಲ್ ಸ್ಟೆಬಿಲಿಟಿ, ಇಂಡಿಪೆಂಡೆಂಟ್ ಇದ್ಲು ಅಂದ್ರೆ ಏನ್ ತರ್ಬೇಕು, ಏನ್ ತರಬಾರ್ದು, ಯಾವ್ದಕ್ಕೆ ಗಂಡನ್ ಕೇಳ್ಬೇಕು, ಯಾವ್ದಕ್ಕೆ ಗಂಡನ್ ಕೇಳ್ಬಾರ್ದು, ಅವ್ರ ಮಕ್ಳು ಇಷ್ಟ ಪಡೋಂಥದ್ದನ್ನ ಅಟ್ಲೀಸ್ಟ್ ವಿತೌಟ್ ಆಸ್ಕಿಂಗ್ ಅವರ ಗಂಡನ ಅಥವಾ ಅವ್ರ ತಂದೆ ತಾಯಿನ ಮನೆಯಲ್ಲಿರೋ ಗಂಡು ಮಕ್ಳಿಗೆ ಡಿಪೆಂಡ್ ಆಗದೆ ಅವಳು ಅದನ್ನ ಪರ್ಚೇಸ್ ಮಾಡುವಷ್ಟು ಕೆಪಾಸಿಟಿ ಬಂತು, ಅದನ್ನ ಮಕ್ಳಿಗೆ ಕೊಡ್ಸೋವಷ್ಟು ಕೆಪಾಸಿಟಿ ಬಂತು ಅಂತಂದ್ರೆ, ಅಥವಾ ಅವಳ ವೈಯಕ್ತಿಕ ವಸ್ತುಗಳನ್ನ ಅವಳ ಕಾಸ್ಟಲ್ಲೇ ಪರ್ಚೇಸ್ ಮಾಡ್ತಾಳೆ ಅಂತಂದ್ರೆ she can do anything. ಅವ್ರ ಹಸ್ಬೆಂಡ್ ಕೊಡೋದಾಗ್ಲಿ, ತಂದೆ ತಾಯಿ ಕೊಡೋದಾಗ್ಲಿ, ಹೇಗ್ ಸೇವ್ ಮಾಡ್ಬೇಕು, ಯಾವ ತರ ಫಿನಾನ್ಷಿಯಲ್ ಪ್ಲಾನಿಂಗ್ ಮಾಡ್ಬೇಕು, ಸೇವಿಂಗ್ಸ್ ಅಂದ್ರೆ ಏನು, ಅದೆಷ್ಟೆಲ್ಲ ಗೊತ್ತಾಗುತ್ತೆ ಅವಳಿಗೆ. ಏನು ಯಾಕೆ ಇದಿಷ್ಟು ಇಂಪಾರ್ಟೆಂಟ್ ಆಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಒಬ್ಬ ಆರೋಗ್ಯಕರ ಮಹಿಳೆ, ಒಬ್ಳು ವಿದ್ಯಾವಂತ ಮಹಿಳೆ, ಒಬ್ಳು ಫಿನಾನ್ಷಿಯಲಿ ಹಣಕಾಸು ವಿಚಾರದಲ್ಲಿ ಒಳ್ಳೆ ಪ್ಲಾನಿಂಗ್ ಇರುವಂತ, ಸೇವಿಂಗ್ಸ್ ಮಾಡುವಂತ, ಅದ್ರ ಬಗ್ಗೆ ನಾಲೆಡ್ಜ್ ಇರುವಂತ ಮಹಿಳೆ ಒಂದು ಕುಟುಂಬದಲ್ಲಿದ್ರೆ ಅಂತ ಎಷ್ಟೋ ಕುಟುಂಬಗಳು ತಯಾರಿ ಆಗುತ್ತೆ. ಆ ತಾಯಿಯಿಂದ ಆ ಎಲ್ಲಾ ಎಜುಕೇಶನ್ ಆ ಮುಂದಿನ ಪೀಳಿಗೆ ಅಂತ ಮಕ್ಳುಗಳಿಗೂ ಕೂಡ ಬರುತ್ತೆ. ಆ ಫ್ಯಾಮಿಲಿ ಸದೃಢ ಆಗುತ್ತೆ. ಮುಂದೆ ಆ ಆ ತರ ಒಂದು ತಾಯಿ ಇರೋ ಮನೆ ಯಾವತ್ತೂ ಹದಗೆಡೋದಿಲ್ಲ. ಫಾರ್ ಎಕ್ಸಾಂಪಲ್, ನಮ್ ತಾಯಿ ಹುಷಾರಿಲ್ಲ ಅಂತಂದ್ರೆ ನಮ್ಮ ಅಪ್ಪನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ, ನಮಗ್ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಆಕೆ ಹುಷಾರಾಗೋವರೆಗೂ ಮನೇಲಿ ಕಸ ಗುಡ್ಸೋರಿರಲ್ಲ, ನೆಲ ಒರ್ಸೋರಿರಲ್ಲ, ಏನ್ ಮಾಡ್ಬೇಕು ಅನ್ನೋದೇ. ಯಾಕೆ ಅಂದ್ರೆ ಅವಳ ಇಂಪಾರ್ಟೆನ್ಸ್ ಅಷ್ಟಿರತ್ತೆ. ಹಂಗಾಗಿ ಪ್ರತಿಯೊಬ್ರು ಹೆಣ್ಮಕ್ಳುಗಳನ್ನು ಸ್ವಲ್ಪ ಸಮಾಜದಲ್ಲಿ ಏನ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ ವಿದ್ಯಾವಂತರಾಗೋದ್ರ ಜೊತೆಗೆ, ಸ್ವಲ್ಪ ಫಿನಾನ್ಷಿಯಲ್ ಸ್ಟೆಬಿಲಿಟಿ ಮೇಂಟೈನ್ ಮಾಡೋದ್ರ ಜೊತೆಗೆ, ಇವಾಗಿನ ದಿನಗಳಂತೂ ಹಳ್ಳಿ ಭಾಗದಲ್ಲಿ ಹೆಣ್ಮಕ್ಳುಗಳು ಬಹಳ ಹದಗೆಟ್ಟಿದ್ದಾರೆ. ಅವರೇ ಕುಡುಕ್ ಕುಡುಕ್ ಏನು ಡ್ರಿಂಕ್ಸ್ ಮಾಡೋದಕ್ಕೆ ಅಡಿಕ್ಟ್ ಆಗಿದ್ದಾರೆ. ಸೊ ಕೂಲಿ ಮಾಡೋದು, ಎಣ್ಣೆ ಹೊಡೆಯೋದು, ಬಂದು ಗಂಡ್ಮಕ್ಳು ತರನೇ ಮಲ್ಗೋದು. ಬಟ್ ಲಕ್ಕಿಲಿ ನೀವು ಯಾರು ಅಂತವ್ರಿಲ್ಲ ಅಂತ I feel. ಒಳ್ಳೇದಾಗ್ಲಿ ನಿಮ್ಗೆಲ್ರಿಗೂ. ಒಂದೊಳ್ಳೆ ಧರ್ಮಸ್ಥಳ ಟ್ರಸ್ಟ್ ಇವತ್ತಿನ ದಿನ ಈ ಹೆಣ್ಮಕ್ಳನ್ನ ಒಳ್ಳೊಳ್ಳೆ ರೀತಿಯಲ್ಲಿ ಸಬಲೀಕರಣ ಮಾಡ್ತಾ ಇದೆ, ವಿದ್ಯಾವಂತರನ್ನ ಮಾಡ್ತಾ ಇದೆ, ಆರೋಗ್ಯವಂತರನ್ನಾಗಿ ಮಾಡ್ತಾ ಇದೆ. ಮತ್ತೆ ಫಿನಾನ್ಷಿಯಲಿ ಸ್ಟೆಬಿಲಿಟಿ, ಲೋನ್ ಕೊಡೋದು, ತಗೊಳ್ಳೋದು, ಅವ್ರಿಗೆ ಫಿನಾನ್ಷಿಯಲ್ ಪ್ಲಾನಿಂಗ್ ಗೊತ್ತಾಗ್ತದೆ. ಅಟ್ಲೀಸ್ಟ್ ಸೇವಿಂಗ್ಸ್ ಅಂತ ಮಾಡ್ತಾ ಇದ್ದಾರೆ. ಯಾರೋ ಸಮಸ್ಯೆನಲ್ಲಿರುವಂತವ್ರಿಗೆ ಪ್ಲೆಡ್ಜ್ ಮಾಡ್ತಾ ಇದೆ.
ಕಾವಂದರ ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ, ಈ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರನ್ನು ಕೂಡ ಗುರುತಿಸಿಕೊಳ್ಳುತ್ತಾ, ನಮ್ಮ ಜ್ಞಾನ ವಿಕಾಸ ಪಾಲುದಾರ ಬಂಧುಗಳನ್ನು ಕೂಡ ಗುರುತಿಸಿಕೊಳ್ಳುತ್ತಾ, ನಮ್ಮ ಈ ಭಾಗದ ಯೋಜನಾಧಿಕಾರಿಗಳನ್ನು ಕೂಡ ಗುರುತಿಸಿಕೊಳ್ಳುತ್ತಾ, ಎಲ್ಲ ಕಾರ್ಯಕರ್ತ ಮಿತ್ರರನ್ನು ಕೂಡ ಗುರುತಿಸಿಕೊಳ್ಳುತ್ತಾ, ಇವತ್ತಿನ ವಿಚಾರಗೋಷ್ಠಿಯ ಈ ಒಂದು ಪ್ರಾಸ್ತಾವಿಕದ ಕೆಲವೊಂದು ವಿಚಾರಗಳನ್ನ ತಮ್ಮ ಮುಂದೆ ಇಡಲು ಇಷ್ಟಪಡ್ತಾ ಇದ್ದೇನೆ. ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮ ಪ್ರಥಮವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿ ಮಹಿಳೆಯರಿಗೆ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಎನ್ನುವ ನಿಟ್ಟಿನಲ್ಲಿ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮವನ್ನ ಆರಂಭಿಸಿದ್ದೇವೆ. ಇದೀಗ ನಮ್ಮ ಎಲ್ಲ ರಾಜ್ಯದಂತಹ ಮಹಿಳೆಯರು ಅಲ್ಲಲ್ಲಿ ಭೌಗೋಳಿಕವಾಗಿ ಅವರವರ ವ್ಯಾಪ್ತಿಯಲ್ಲಿ ಸಾಮಾನ್ಯವಾಗಿ ಇಪ್ಪತ್ತರಿಂದ ಅರವತ್ತು ಸದಸ್ಯರನ್ನೊಳಗೊಂಡು ಒಂದು ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಿದ್ದೇವೆ. ಇಲ್ಲಿ ಇವತ್ತು ನಮ್ಮ ಚಿತ್ರದುರ್ಗ ಪ್ರಾದೇಶಿಕ ವ್ಯಾಪ್ತಿಯ ಮೂವತ್ತೊಂಬತ್ತು ತಾಲೂಕಿನಲ್ಲಿ ಕೂಡ ಈ ಒಂದು ಮಹಿಳೆಯರ ವಿಶೇಷ ಕಾರ್ಯಕ್ರಮ ಕಳೆದ ಮೂರು ವರ್ಷದಿಂದ ವಿಚಾರಗೋಷ್ಠಿ ಎಂಬ ಒಂದು ಕಾರ್ಯಕ್ರಮವನ್ನ ಇಟ್ಟುಕೊಂಡಿದ್ದೇವೆ. ಇದು ನಮ್ಮ ಕೊನೆಯ ಕಾರ್ಯಕ್ರಮ, ಯಾಕಂದ್ರೆ ಮಾರ್ಚ್ ಕೊನೆಯ ಹಂತದಲ್ಲಿರುವುದರಿಂದ ನಮ್ಮೆಲ್ಲ ಮೂವತ್ತೊಂಬತ್ತು ತಾಲೂಕಿನಲ್ಲಿ ಕೂಡ ಮುಗಿದು ಇನ್ನು ನಮ್ಮ ಹೊಳಲ್ಕೆರೆ ಮತ್ತು ಚಿಕ್ಕಜಾಜೂರಿನಲ್ಲಿ ನಡೆಯಬೇಕಾದ ಎರಡೇ ಎರಡು ಕಾರ್ಯಕ್ರಮ, ವರ್ಷಾಂತ್ಯದ ಕಾರ್ಯಕ್ರಮ ಇದೀಗ ಮುಗಿತಲಿದೆ. ಇವತ್ತು ಬಹಳ ಎಲ್ಲರೂ ಖುಷಿಯಲ್ಲಿದ್ದಾರೆ. ಇವತ್ತು ಮುಖ್ಯವಾದ ಒಂದು ವಿಚಾರಗಳನ್ನು ಇಟ್ಟುಕೊಂಡು ಇಲ್ಲಿ ಚರ್ಚೆ ಮಾಡಲಿಕ್ಕೆ ಈ ವೇದಿಕೆಯಲ್ಲಿದೆ. ಇವತ್ತೆಲ್ಲವೂ ನಮ್ಮ ಜ್ಞಾನ ವಿಕಾಸ ಕೇಂದ್ರದ ಪಾಲುದಾರ ಬಂಧುಗಳ ಮುಖ್ಯ ವೇದಿಕೆ. ಈ ಮುಖ್ಯವಾಗಿ ನಾವಿಲ್ಲಿ ಸಂಪನ್ಮೂಲ ವ್ಯಕ್ತಿಗಳಿಗೆ ವಿಶೇಷ ಆದ್ಯತೆಯನ್ನು ಕೊಡ್ತಾ ಇದ್ದೇವೆ. ಮಾತೃಶ್ರೀಯವರ ಒಂದು ಕನಸು ಮುಖ್ಯವಾಗಿ ಯಾವ್ದಾದ್ರು ಒಂದು ವಿಚಾರಗಳನ್ನು ಇಟ್ಟುಕೊಂಡು ಅಲ್ಲಿ ಚರ್ಚೆ ಮಾಡುವಂಥದ್ದು. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀಯುತ ತಿಪ್ಪೇಸ್ವಾಮಿ ಸರ್, ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರು, ಚಿಕ್ಕಜಾಜೂರು, ಸಾಮಾಜಿಕ ಜಾಲತಾಣದಿಂದ ಮಕ್ಕಳ ರಕ್ಷಣೆಯಲ್ಲಿ ಹೆತ್ತವರ ಪಾತ್ರ ಎಂಬ ವಿಚಾರವನ್ನ ಆಯ್ಕೆ ಮಾಡಿಕೊಂಡಿದ್ದೇವೆ. ನಿಜವಾಗಿ ಇದು ಒಳ್ಳೆಯ ವಿಚಾರ. ಇನ್ನೊಂದು ಆಪ್ತ ಸಮಾಲೋಚಕರು ಶ್ರೀಮತಿ ರೂಪಶ್ರೀ ಮೇಡಮ್ ಅವರು ಕೂಡ ಇದ್ದಾರೆ. ಮಹಿಳೆಯರ ಆರೋಗ್ಯದ ಸಮಸ್ಯೆಗಳು, ಪರಿಹಾರಗಳು, ಈ ಎರಡು ವಿಚಾರಗಳು ಕೂಡ ಬಹಳಷ್ಟು ಒಳ್ಳೆಯ ವಿಚಾರ.
ಆ, ಯಾಕಂದ್ರೆ ಮಹಿಳೆಯರ ಇವತ್ತಿನ ದಿನದಲ್ಲಿ ಸವಾಲಾಗಿರುವಂತ ವಿಚಾರಗಳು ನಮಗೆ ಇದು. ಹಾಗಾಗಿ ಮಾತೃಶ್ರೀ ಅವರು ಎರಡು ವಿಚಾರಗಳನ್ನ ಇಟ್ಟುಕೊಂಡು ಅದರಲ್ಲಿ ಚರ್ಚೆ ಮಾಡಿಕೊಂಡು ನಮಗೆ ಏನಾದರೂ ಸಮಸ್ಯೆಗಳು, ಪ್ರಶ್ನೆಗಳಿದ್ದಲ್ಲಿ ಖಂಡಿತ ಸಂಪನ್ಮೂಲ ವ್ಯಕ್ತಿಗಳ ಹತ್ರ ಕೇಳಿ ಅದನ್ನ ಪರಿಹರಿಸಿಕೊಳ್ಬಹುದು ಅಂತ ಹೇಳಿ ಈ ಮೂಲಕ ಹೇಳುತ್ತಾ, ಜ್ಞಾನ ವಿಕಾಸದಲ್ಲಿ ನಾವು ಭೌಗೋಳಿಕವಾಗಿ ಆರು ವಿಚಾರಗಳನ್ನ ಚರ್ಚೆ ಮಾಡ್ತಾ ಇದ್ದೇವೆ. ಆ, ಆರು ವಿಚಾರದ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿದೆ. ನಾನು ಮತ್ತೆ ಅದನ್ನ ಪ್ರಸ್ತಾಪ ಮಾಡುದಿಲ್ಲ, ಯಾಕಂದ್ರೆ ಆ, ನಾವು ತುಂಬಾ ಜನ ವೇದಿಕೆಯಲ್ಲಿದ್ದೇವೆ ಮಾತಾಡ್ಲಿಕ್ಕೆ. ಹಾಗಾಗಿ ಕೌಟುಂಬಿಕ ಸಾಮರಸ್ಯದ ಆ, ವಿಚಾರದ ಬಗ್ಗೆ ನೀವೆಲ್ಲರೂ ಈಗಾಗಲೇ ತಿಳ್ಕೊಂಡಿದ್ದೀರಿ, ಜ್ಞಾನ ವಿಕಾಸದಲ್ಲಿ ಚರ್ಚೆ ಮಾಡಿದ್ದೀರಿ. ಆ, ಕೇಂದ್ರದಲ್ಲಿ ನಾವೊಂದು ಸಂಪನ್ಮೂಲ ವ್ಯಕ್ತಿಗಳನ್ನು ಇಟ್ಟುಕೊಂಡು ಕೌಟುಂಬಿಕವಾಗಿ ಎಲ್ಲಿ ಸಮಸ್ಯೆ ಇದೆ ಈ ವಿಚಾರದ ಬಗ್ಗೆ ಮುಖ್ಯ ವಕೀಲರಿಂದ ಈ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದೇವೆ. ಜೊತೆಗೆ ಆ, ನಮ್ಮ ಜನಜಾಗೃತಿಯವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಬಹುದು. ದುಶ್ಚಟದ ವಿರುದ್ಧ ಹೋರಾಡುವಂತಹ ಒಂದಷ್ಟು ಸಮಸ್ಯೆಗಳನ್ನು ಕೂಡ ಈ ಒಂದು ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡಿ ಕೌಟುಂಬಿಕವಾಗಿ ಅಲ್ಲಿ ಏನು ಸಮಸ್ಯೆ ಇದೆ ಅಂತ ಕೇಳಿಕೊಂಡು ಅದರ ಬಗ್ಗೆ ಉತ್ತಮ ಒಂದು ಮಾಹಿತಿಯನ್ನು ಕೊಡುವಂತಹ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದೇವೆ. ಜೊತೆಗೆ ಆರೋಗ್ಯ ಮತ್ತು ನೈರ್ಮಲ್ಯ ಅಂತೇಳಿ ಇಲ್ಲಿ ನಾವು ಸರ್ಕಾರಿ ವೈದ್ಯಾಧಿಕಾರಿಗಳನ್ನು ಅಥವಾ ನಿವೃತ್ತಿ ಹೊಂದಿದಂತಹ ವೈದ್ಯಾಧಿಕಾರಿಗಳನ್ನು, ನಮ್ಮ ಆ, ಸಹೋದರಿ ನರ್ಸ್ ಇವರನ್ನು ಕೂಡ ಗುರುತಿಸಿಕೊಳ್ಬಹುದು. ಅವರನ್ನು ಆ ಭಾಗಕ್ಕೆ ಕರೆಸಿ ಮಾಹಿತಿಯನ್ನು ಕೊಡಿಸುವಂತದ್ದು. ಇಲ್ಲಿ ನಾವು ದಿನನಿತ್ಯ ತಪ್ಪು ಮಾಡುತ್ತಿರೋ ಅಂತ ಹೇಳಿದ್ರೆ, ನಾವು ಹಾಕುವಂತಹ ಆ, ಒಂದಷ್ಟು ಆರೋಗ್ಯಗಳಲ್ಲಿ ಬರುವಂತಹ ಸಮಸ್ಯೆಗಳು, ಉದಾಹರಣೆಗೆ ಆ, ಸ್ವಚ್ಛತೆಯಿಂದ ಬರುವಂತಹ ರೋಗಗಳು, ಇದನ್ನು ಕೂಡ ಚರ್ಚೆ ಮಾಡ್ತಿದ್ದೇವೆ. ಗ್ರಾಮ ಪಂಚಾಯತಿನ ಆ, ಅಧ್ಯಕ್ಷರು ಇದ್ದಾರೆ, ಸದಸ್ಯರು ಕೂಡ ಇದ್ದಾರೆ. ಅವರು ಒಂದಷ್ಟು ಸೌಲಭ್ಯಗಳನ್ನ ಆಯಾ ಭಾಗಕ್ಕೆ ಒಂದಿಷ್ಟು ನಮಗೆ ಕೊಟ್ಟಿರ್ತಾರೆ. ಆದ್ರೆ ನಾವು ಅಲ್ಲಿ ಅನುಪಾಲನೆ ಮಾಡ್ತಾ ಇಲ್ಲ. ಉದಾಹರಣೆಗೆ ಸ್ವಚ್ಛತೆಯಿಂದ ಬರುವಂತಹ ರೋಗಗಳು ಹಲವಾರು ಇದೆ. ಆ, ಬೆಳಿಗ್ಗೆ ನಮ್ಮ ಪೌರ ಕಾರ್ಮಿಕರು, ನಮ್ಮ ಬಂಧುಗಳು, ಅವರು ನಮ್ಮ ಭಾಗಕ್ಕೆ ಬರುವಾಗ ನಾವೊಂದಷ್ಟು ಕಸವನ್ನ ಎಲ್ಲ ಒಂದು ಕಡೆ ಹಾಕ್ಬೇಕು ಅಂತ ಹೇಳಿ ಒಂದು ಅದಕ್ಕೆ ನಿಗದಿತವಾದಂತಹ ಸ್ಥಳ ಇದೆ. ಆ ಸ್ಥಳದಲ್ಲಿ ನಾವು ಹಾಕದೆ ಎಲ್ಲೋ ಒಂದು ಕಡೆ ಎಸೆದು ಅದನ್ನ ಮಾಲಿನ್ಯವನ್ನು, ಪರಿಸರ ಮಾಲಿನ್ಯ ಮತ್ತೆ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಆರೋಗ್ಯ ನೈರ್ಮಲ್ಯ ಈ ವಿಚಾರದಲ್ಲಿ ಇದನ್ನು ಹೆಚ್ಚು ಫೋಕಸ್ ಕೊಟ್ಟು ಈ ಕಾರ್ಯಕ್ರಮದಲ್ಲಿ.